ಶ್ರೀಕೃಷ್ಣನಿಂದ ಅರ್ಜುನನಿಗೆ ನಿಮಿತ್ತವಾಗಿ ಬೋಧಿಸಲ್ಪಟ್ಟ ಭಗವದ್ಗೀತೆ ಎನ್ನುವುದು ವಿಶ್ವಮಾನ್ಯ ಗ್ರಂಥವಾಗಿದ್ದು, ಅದರಲ್ಲಿ ಜೀವನ ತತ್ವಗಳ ಅನುಸರಣೆ ಅಗತ್ಯವಾದುದು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಅವರು ಅಭಿಪ್ರಾಯಪಟ್ಟರು.
ಶಾಸ್ತ್ರ ಇದೆ ಅಲ್ವಾ? ಮತ್ತು ಈಗ ತಾನೇ ನೀವು ಪಠಣ ಮಾಡಿದ್ರಲ್ಲಿ ಬರುತ್ತೆ, ಅಧ್ಯೇಷ್ಯತೆ ಚ ಯೈಮಂ ಧರ್ಮ್ಯಂ ಸಂವಾದಮಾವಯೋ. ಈ ಕೃಷ್ಣಾರ್ಜುನ ಸಂವಾದ ಇದೆಯಲ್ಲ, ಧರ್ಮದಿಂದ ಕೂಡಿದ್ದು. ಯಾರು ಇದನ್ನು ಅಧ್ಯಯನ ಮಾಡ್ತಾರೋ, ಜ್ಞಾನಯಜ್ಞೇನ ತೇನಾಹಂ ಇಷ್ಟಸ್ಯಾಮಿತಿ ಮೇ ಮತಿ, ಅವರು ಜ್ಞಾನಯಜ್ಞದ ಮೂಲಕ ನನ್ನ ಪ್ರೀತಿಗೆ ಪಾತ್ರರಾಗುತ್ತಾರೆ. ಮಾರ್ಗಶೀರ್ಷ ಶುಕ್ಲ ಏಕಾದಶಿ ಶ್ರೀಮದ್ ಭಗವದ್ಗೀತೆಯನ್ನು ಶ್ರೀಕೃಷ್ಣ ಅರ್ಜುನನನ್ನು ನಿಮಿತ್ತನನ್ನಾಗಿ ಮಾಡಿಕೊಂಡು ಇಡೀ ಮಾನವತೆಗೆ ಬೋಧಿಸಿದಂತಹ ಪುಣ್ಯ ದಿನ.
ನಗರದ ಬೆಂಗಳೂರು ರಸ್ತೆಯ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಶ್ರೀ ಗೀತಾ ಜಯಂತಿಯ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ್ದಾರೆ.
ಭೂಮಿಯನ್ನು ನೆನಪಿಸಿಕೊಡುತ್ತೆ. ಜೀವನ ಯುದ್ಧ ಭೂಮಿಯಲ್ಲಿ ನಾವು ಯಾವ ಸಂದೇಶಗಳನ್ನು ಪಾಲಿಸುವುದರ ಮೂಲಕ, ತೆಗೆದುಕೊಳ್ಳುವುದರ ಮೂಲಕ ನಮ್ಮ ಜೀವನ ಉದ್ಧಾರ ಆಗುತ್ತೆ ಎನ್ನುವ ಬೋಧನೆಯನ್ನು ನಾವು ಶ್ರೀಕೃಷ್ಣ ಪರಮಾತ್ಮನ ಭಗವದ್ಗೀತಾ ವಾಣಿಗಳಲ್ಲಿ ನೋಡ್ತೇವೆ. ಭಗವದ್ಗೀತೆ ಸಾಕ್ಷಾತ್ ಓಂ ತತ್ಸದಿತಿ ಶ್ರೀಮದ್ ಭಗವದ್ಗೀತಾಸು ಉಪನಿಷತ್ಸು ಉಪನಿಷತ್ತು ಬ್ರಹ್ಮವಿದ್ಯಾ ಯೋಗಶಾಸ್ತ್ರೆ ಶ್ರೀಕೃಷ್ಣಾರ್ಜುನ ಸಂವಾದ. ಇಂಥ ಒಂದು ಸರ್ವಶ್ರೇಷ್ಠವಾದ ಭಗವದ್ಗೀತೆ, ಇದನ್ನು ಸ್ಕ್ರಿಪ್ಚರ್ ಆಫ್ ಹ್ಯುಮ್ಯಾನಿಟಿ ಅಂತ ಕರೆದಿದ್ದಾರೆ. ಇಡೀ ಮಾನವತೆಗೆ ಸೇರಿದಂತಹ ಒಂದು ಶಾಸ್ತ್ರ. ಇದನ್ನು ಎಲ್ಲಿಯವರೆಗೆ ಈ ಭೂಮಿಯ ಮೇಲೆ ಮನುಷ್ಯನ
ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಗೀತಾ ಜಯಂತಿಯ ಪ್ರಯುಕ್ತ ಸಾಮೂಹಿಕ ಗೀತಾ ಪಠಣ ಕಾರ್ಯಕ್ರಮವೂ ನಡೆಯಿತು. ಈ ಪಾರಾಯಣ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಟಿಎಂ ವಿಜಯಕಲಾ, ಚಳ್ಳಕೆರೆ ಕಾವೇರಿ ದೊಡ್ಡಜ್ಜಯ್ಯ, ಸುಮನ ಕೋಟೇಶ್ವರ, ಶ್ರೀಮತಿ ಯಶೋಧಾ ಪ್ರಕಾಶ್, ವನಜಾಕ್ಷಿ, ಗೀತಾ ನಾಗರಾಜ್, ಗಂಗಾಂಬಿಕೆ, ಯತೀಶ್ ಎಂ ಸಿದ್ದಾಪುರ, ಮಾಣಿಕ್ಯ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಭಾಗವಹಿಸಿದರು.
सर्गो येषां साम्ये स्थितं मनः। निर्दोषं हि समं ब्रह्म तस्मात् ब्रह्मणि ते स्थिताः। न प्रकृतिरेव प्राप्या नोद्विजेद्राव्य चाप्रियम्।